ಎಲ್ಲರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಇಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. And cinema silence S question mark ಎಲ್ಲ ಇದೆ. ಸೊ ಕನ್ಫ್ಯೂಷನ್ ಇದೆ ಎಷ್ಟೋ ಜನಕ್ಕೆ ಏನು ಅಂತ. ಆ ಕನ್ಫ್ಯೂಷನ್ ಕ್ಲಿಯರ್ ಆಗ್ಬೇಕಂದ್ರೆ ಸಿನಿಮಾ ನೋಡ್ಬೇಕು. ಒಂದು ಟ್ರೈಲರ್ ಇಂದ ಇದು ಗೊತ್ತಾಗೋದಿಲ್ಲ. ಅಂಡ್ ಒನ್ ಲೈನ್ ಕೇಳಿದ್ರು. ಸೊ ಒನ್ ಲೈನ್ ಏನಂದ್ರೆ, ಈಗಿನ ಜನರೇಷನ್ ಆಗ್ಲಿ, ಈಗಿನ ಯೂತ್ಸ್ ಆಗ್ಲಿ, ಯಾವ ತರ ಇದಾರೆ, ಲೈಫ್ ನ ಯಾವ ತರ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ನಾವು ತೋರಿಸಿದೀವಿ. ಅಂಡ್ ತುಂಬಾ ಖುಷಿ ನನಗೆ, ಯಾಕೆ ಅಂದ್ರೆ ಇದೊಂದು ಸ್ವಲ್ಪ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಇದೆ. ನೀವು ನೋಡ್ಬೋದು, ಆದಷ್ಟು ಹುಡುಗಿರೇ ನಾವಿದೀವಿ. ಸೊ ಅದೊಂದು ಗರ್ಲ್ಸ್ ಥೀಮ್ ಅನ್ಕೊಂಡು, ಒಂದು ಗರ್ಲ್ಸ್ ಗ್ಯಾಂಗ್ ಅನ್ಕೊಂಡು ಈ ಸಿನಿಮಾ ಒಂದಿದೆ. ಸೊ ಈ ತರ ಕಂಟೆಂಟ್ ಅವ್ರು ಸರ್ ಕೇಳಿದ್ರು, ಯಾವ್ದೋ ನಾರ್ಮಲ್ ಒಂದು ಎಲ್ಲೋ ಹೋಗ್ತಾರೆ, ಅಲ್ಲಿ ಏನೋ ಆಯ್ತು, ಅಲ್ಲಿ ಹಾರರ್ ಅಂತ. ಇದು ಆ ತರ ಇಲ್ಲ ಖಂಡಿತವಾಗ್ಲು. ಸೊ ಇದೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಗರ್ಲ್ಸ್ ತುಂಬಾನೇ ಒಂದೊಂದು ಪ್ರತಿಯೊಂದು ಕ್ಯಾರೆಕ್ಟರ್ಗುನು ಅದೇ ತರವಾದ ಒಂದು ಏನಂದ್ರೆ ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದು ಡಿಫ್ರೆಂಟ್ ಸೆಟ್ ಆಫ್ ಗರ್ಲ್ಸ್ ಅದೊಂದು ಸ್ಟೋರಿ ಲೈನ್ ಹೋಗುತ್ತೆ ಇದರಲ್ಲಿ. ಅಂಡ್ ಇವಾಗಿನ ಯೂತ್ಸ್ಗೆ ಕನೆಕ್ಟ್ ಆಗುತ್ತೆ, because basically ಇದು ಆಗ್ತಾ ಇದೆ. ಅವ್ರು ಹೇಳಿದ್ರು ನಿಜವಾಗ್ಲೂ ಅವ್ರ ಊರ್ ಕಡೆ ಆಗಿದೆ ಅಂತ. ಊರ ಆಲ್ಮೋಸ್ಟ್ ನಾವು ಡೈಲಿ ಲೈಫ್ ಅಲ್ಲಿ ಈ ತರ ನೋಡ್ತೀವಿ, ಈ ತರ ಕಂಟೆಂಟ್ಸ್ ನಡೆದಿರೋದು. ಅದನ್ನೇ ಒಂದು ಆ ಥ್ರೆಡ್ ಅನ್ನ ಒಂದು ಇಡೀ ಸ್ಟೋರಿ ಮಾಡಿದ್ದಾರೆ. ಸೊ PVR ಸ್ವಾಮಿ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇದು ನನ್ನ ಸೆಕೆಂಡ್ ಫಿಲ್ಮ್ ಅವ್ರ ಜೊತೆಗೆ. ಅವ್ರ ವರ್ಕ್ ಎಲ್ಲರಿಗೂ ಗೊತ್ತಿದೆ, ತುಂಬಾ ಫಾಸ್ಟ್ ಆಗಿ ಮಾಡ್ತಾರೆ. ಹಾಗೆ ಆ ಔಟ್ಪುಟ್ಸ್ ಕೂಡ ಅದೇ ತರ ಬಂದಿದೆ. ಅಂಡ್ ನಮ್ಮ ಮೋಹನ್ ಸರ್ಗೆ, ಅವ್ರು ಹೇಳಿದ್ರು 5 ಇಯರ್ಸ್ ಬ್ಯಾಕ್ ನನ್ನ ಅವರು ಬೇರೆ ಸಿನಿಮಾದಲ್ಲಿ ನೋಡಿ ಅವತ್ತೇ ಅವ್ರು ಮಾತಾಡ್ಬೇಕಂತ ಅನ್ಕೊಂಡಿದ್ರು. ಸೊ ಇವತ್ತದು ಆಗಿದೆ. And thank you so much sir, ನನ್ಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂಡ್ ಎಲ್ಲ ಗೆಸ್ಟ್ಗಳಿಗೆ, ನನ್ನ ಬೇರೆ ಸಿನಿಮಾ ಗಂಗೆ ಗೌರಿ ಸಿನಿಮಾ ಆಗಲಿ, ಫಸ್ಟ್ ನೈಟ್ ವಿತ್ ದೇವಾ ಟೀಮ್, ಎಲ್ಲಾ ಟೀಮ್ ಇವತ್ತು ನನ್ಗೆ ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹೇಳಿದ್ನಲ್ಲ, ಈ ಸಿನಿಮಾದಲ್ಲಿ ಮೇನ್ ರೋಲ್ ಅನ್ನೋದಕ್ಕಿಂತ ಒಂದು ಗರ್ಲ್ಸ್ ಅಂದ್ರೆ ಈ ಲವರ್ ಗರ್ಲ್ ಅಲ್ಲ ಅಂತ ಹೇಳಿದ್ರಲ್ಲ, ಆ ತರ ಕ್ಯಾರೆಕ್ಟರೇ ಹೋಗುತ್ತೆ. ಸೊ ಈಗಿನ ಜನರೇಷನ್ ಹುಡುಗಿರು ಹೇಗಿರ್ತಾರೆ, ಹೇಗ್ ಲೈಫ್ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ತೋರಿಸಿಲ್ಲ.